ಸ್ನೇಹಿತರೆ ನೋಡಿ, ಗೆಡ್ಡೆ ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ನೋಡಿ, ಎಲ್ಲವೂ ಈ ರೀತಿ ಇದ್ದಾವೆ. ಯಾಕಂದರೆ ಇವು ನಾಟಿ ಮಾಡಿರೋದಲ್ಲ, ಹಂಗಾಗಿ ಎಲ್ಲ ಒಂದೇ ಒಂದೇ ಅಳತೆನಲ್ಲಿದ್ದಾವೆ. ಮುಂಜಾವ್ರೆ ಈಗ ನಾಟಿ ಮಾಡಿಸಿದ್ರಿ ಅಂತಂದ್ರಲ್ಲ, ಇದಕ್ಕೆ ಎಷ್ಟು ಖರ್ಚು ಬಂದಿದೆ? ಇದು ಸಸಿ ಸ್ಟಾರ್ಟಿಂಗಿಂದ ಸಸಿ ಒಟ್ಟೋಗಿ ಕೇಳಿದ್ರು, ಬೀಜ ತಂದಿದ್ದು, ಔಷಧ, ಗೊಬ್ಬರ, ಕೂಲಿಯರ್ದು ಎಲ್ಲ ಸೇರಿ ಖರ್ಚು ಎಷ್ಟು ಬಂದಿರ್ಬೋದು ಒಂದು ಅಂದಾಜಿನ ಪ್ರಕಾರ?
ಒಂದು 15ರಿಂದ 20 ಸಾವಿರ ಬಂದಿರ್ಬೋದು ನೋಡ್ರಿ.
ಒಂದು ವೇಳೆ 1000 ರೂಪಾಯಿ ಅಂತಂದ್ರೂ ಸಹ ಒಂದು 70 ಚೀಲ ಆದರೆ ಒಂದು 70,000 ಖರ್ಚು, ಒಂದು 20 ಅಂದ್ರೂ 50,000 ಲಾಭ 4 ತಿಂಗಳಿಗೆ.
ಹಾಂ, ಒಂದು 70,000 ರೀ. 4 ತಿಂಗಳಿಗೆ, ಹೌದು ರೀ.
ನೀವೀಗ ನೋಡ್ತಾ ಇದ್ದೀರಲ್ಲ ಈರುಳ್ಳಿ, ಇದು ನಾಟಿ ಮಾಡಿರೋ ಈರುಳ್ಳಿ ಇದು. ಇದು ಎಷ್ಟು ಬೀಜ ನಾಟಿ ಮಾಡಿದ್ರಿ ಮಂಜವ್ರೆ?
2.5 ಕೆಜಿ ಮಾಡಿದ್ವಿ ನೋಡ್ರಿ.
2.5 kgನ?
ಹಾಂ
ಸ್ನೇಹಿತರೆ ನೋಡಿ, ಅಲ್ಲಿಂದ ಆ ಕಡೆ ಪಕ್ಕದ ಕಾಣಿಸುತ್ತಲ್ಲ ಅದಲ್ಲ, ಆ ಕೋಲು ಉಣಿಸಿದಾರಲ್ಲ ಅಲ್ಲಿಂದ ಈ ಕಡೆಗೆ ಇಷ್ಟು 2.5 kg ಬೀಜ.
ಹಾಂ, 2.5 ಕೆಜಿ ಬೀಜ.
ಎಷ್ಟು ದಿನ ಒಟ್ಟು ಹಾಕೊಂಡಿದ್ರಿ ಅದನ್ನು?
ಅದು 1.5 ತಿಂಗಳಿಂದ 2 ತಿಂಗಳು ಒಟ್ಟು ಹಾಕೊಂಡಿದ್ವಿ.
ಅದಾದಮೇಲೆ
ಅದಾದ ಬಳಿಕ ಸೊಸಿ ಬಂದಾದ ನಂತರ ಕಿತ್ತು ನಾವು ನಾಟಿ ಮಾಡ್ಕೊಂಡ್ವಿ.
ಹಾಂ
ನಾಟಿ ಮಾಡ್ಕೊಂಡಾದ ನಂತರ ಈಗ ಅಲ್ಲಿದ್ದ ಒಂದು 2 ತಿಂಗಳು ನಾಟಿ ಮಾಡಿ ನಾವು ಒಂದು 2 ತಿಂಗಳು ಬಂದೈತೆ ನೋಡ್ರಿ ಈಗ.
ಎಲ್ಲ ಕೂಲರ್ ಹತ್ರ ಎಲ್ಲ ಒಂದೊಂದನ್ನೇ ಹತ್ತಿಸಿದ್ರಾ?
ಹೌದು ರೀ, ಒಂದೊಂದು ಎಲ್ಲ ನಾಟಿ ಮಾಡಿಸಿದ್ವಿ.
2.5 kg ಬೀಜ.
2.5 ಕೆಜಿ ಬೀಜ.
ಬೀಜ kg ಹೆಂಗೆ ಬಿದ್ದಿದ್ವು?
ಕೆಜಿ 2ರಿಂದ 2,500 ರೂಪಾಯಿ ಐತ್ರಿ ಒಂದು ಕೆಜಿ.
ಹಾಂ, ಇಳುವರಿ ಎಷ್ಟು ಬರ್ಬೋದು ಅಂತ ಅಂದ್ಕೊಂಡಿದ್ದೀರಾ?
ಇಳುವರಿ ಒಂದು 60ರಿಂದ ಒಂದು 80 ಪ್ಯಾಕೆಟ್ ಟಾರ್ಗೆಟ್ ಐತೆ.
80 ಪ್ಯಾಕೆಟು.
ಹೌದು.
ಈಗಿನ ಮಾರ್ಕೆಟ್ ರೇಟ್ ಏನಿದೆ ಅಂತ ಏನಾದರೂ ಗೊತ್ತಿದೆಯಾ?
ಈಗಿನ ಮಾರ್ಕೆಟು 50 ಕೆಜಿದು ಪ್ಯಾಕೆಟು 1-1.5 ಸಾವಿರ ಇದೆ. 1000ರಿಂದ 1.5 ಸಾವಿರ ತನಕ ಐತೆ.
1,500. ಎಷ್ಟು ಪ್ಯಾಕೆಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀರಾ?
ಒಂದು 60ರಿಂದ ಒಂದು 80 ಪ್ಯಾಕೆಟ್ ಟಾರ್ಗೆಟ್ ಐತ್ರಿ.
80 ಪ್ಯಾಕೆಟು.
ಹೌದು
ಆದರೆ ಒಂದು 1000 ರೂಪಾಯಿ ಪ್ಯಾಕೆಟ್ ಸಿಕ್ಕರೂ ಸಹ ಒಂದು 60,000 ರೂಪಾಯಿ.
ಹೌದು, 60,000 ರೂಪಾಯಿ ಲೆಕ್ಕ ಐತೆ.
ಹಾಂ ಹಾಂ. ಒಂದು ಸ್ನೇಹಿತರೆ ನೋಡಿ, ಗೆಡ್ಡೆ ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ನೋಡಿ, ಎಲ್ಲವೂ ಈ ರೀತಿ ಇದ್ದಾವೆ. ಯಾಕಂದರೆ ಇವು ನಾಟಿ ಮಾಡಿರೋದಲ್ಲ, ಹಂಗಾಗಿ ಎಲ್ಲ ಒಂದೇ ಒಂದೇ ಅಳತೆನಲ್ಲಿದ್ದಾವೆ. ಇದು ಟೊಮೊಟೊ
ಟೊಮೊಟೊ ಇಲ್ರಿ, ಮನೆಗೆ ಖರ್ಚಿಗೆ ಅಂತೇಳಿ ಮನೆ ಸಾಂಬಾರಿಗೆ ಅದಕ್ಕೆ ಹಾಕೊಂಡಿದ್ವಿ ಸೈಡಲ್ಲಿ.
ಮನೆಗಂತ ನೋಡಿರಿ, ಟೊಮೊಟೊ ಹಾಕ್ಕೊಂಡಿದ್ದಾರೆ.
ಹಾಂ ಹಾಂ,
ಇದಕ್ಕಿಂತ ಮುಂಚೆ ಇವರು ಟೊಮೊಟೊ ಹಾಕಿದ್ರಂತೆ. ಮತ್ತು ಮೆಣಸಿನ್ಕಾಯಿ ಗಿಡ ಇದ್ದಾವೆ, ಇವು ಮನೆಗೋಸ್ಕರ ಮನೆ ಬಳಕೆಗಂತ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಸುತ್ತ ಟೊಮೊಟೊನೇ ಹಾಕ್ಕೊಂಡಿದ್ದಾರೆ, ಯಾವುದು ಕೀಟಗಳು ಬರಬಾರ್ದು ಅಂತ ಸುತ್ತ ಹಾಕ್ಕೊಂಡಿದ್ದಾರೆ ಟೊಮೊಟೊ ಗಿಡನ.
ಔಷಧ ಎಲ್ಲ ಯಾವ ರೀತಿ ಸ್ಪ್ರೇ ಮಾಡಿದ್ರಿ? ಎಷ್ಟು ಸಾರಿ ಸ್ಪ್ರೇ ಮಾಡಿದ್ರಿ? ಕಳೆ ಯಾವ ರೀತಿ ತೆಗೆಸಿದ್ರಿ?
ಹಳೆ ಮಾಮೂಲಿ ಈಗ ಎಲ್ಲ ಸಾಲುಗಳೇ ತೆಗ್ಸಿರೋದು. ಔಷಧಿ ಒಂದು 4ರಿಂದ 5 ಸರಿ ಔಷಧಿ ಹೊಡೆದಿವಿ ರೀ.
4ರಿಂದ 5 ಸರಿ ಔಷಧಿ.
ಹೌದು.
ಕಳೆ ಎಲ್ಲ ನೀವು ಮನೆಗಳವರೇ ತೆಗೆದಿದ್ರಾ ಅಥವಾ ಕೂಲಿಯರಾ?
ಹಾಂ, ಕನೆ ಕೂಲರು ಮನೆಗಳರು.
ಹಾಂ ಹಾಂ. ಕೂಲಿ ಹೆಂಗಿದೆ?
ಕೂಲಿ ಒಬ್ರಿಗೆ ಎಣ್ಣೆಳಿಗೆ 250 350 400 ರೂಪಾಯಿ ತಕನ ಕೂಲಿ ಮೇಲೆ ಸೀಸನ್ ಮೇಲೆ ಡಿಪೆಂಡ್ ಐತ್ರಿ.
ಹಾಂ ಹಾಂ.
ಇಷ್ಟೇ ಅಂತ ಹೇಳಕ್ಕಾಗಲ್ಲ.
ಇದನ್ನು ಕಳೆ ತೆಗೆಸ್ಬೇಕಾದಾಗ ಅವಾಗ ಕೂಲಿಯರಿಗೆ ಸ್ವಲ್ಪ ಡಿಮ್ಯಾಂಡ್ ಇತ್ತು ಸೀಸನ್ ಅಂತ ಅಲ್ವಾ?
ಹೌದು ರೀ, ಅವಾಗ 350 400 ರೂಪಾಯಿ ಕೂಲಿ ರೀ.
ಹಾಂ ಹಾಂ. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಇಲ್ಲಿ ನೋಡಿ, ಇಷ್ಟೇ ಜಾಗದಲ್ಲಿ 4 ಗಿಡ ಇದ್ದಾವೆ. 4ಕ್ಕೂ ಸಹ ಎಲ್ಲ ಒಂದೇ ಅಳತೆನೆಲ್ಲ ಇದ್ದಾವೆ. ಯಾಕಂದರೆ ನಾಟಿ ಮಾಡಿರೋದ್ರಿಂದ ನಾಟಿ ಹಚ್ಬೇಕಾರಾಗನೇ ಸಹ ಒಳ್ಳೆ ಕ್ವಾಲಿಟಿ ಗಿಡನ ಹಚ್ಚಿರ್ತಾರೆ. ಹಂಗಾಗಿ ಅವು ಯಾವುದೇ ಕಾರಣಕ್ಕೂ ಅವು ಡ್ಯಾಮೇಜ್ ಆಗೋದಿಲ್ಲ. ಇಳುವರಿನೂ ಸಹ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ ಇಲ್ಲಿ ಹಚ್ಚಿರೋವು ಹೆಂಗಿದ್ದಾವೆ, ಈ ಸಾಲಲ್ಲಿ ಹಚ್ಚಿರೋವೆಲ್ಲ ನೋಡಿ ಎಲ್ಲವೂ ಒಂದೇ ಸೈಜಲ್ಲಿದ್ದಾವೆ. ನೋಡಿ 3 ಗಿಡ ಹಚ್ಚಿದ್ದಾರೆ, 3 ಗಿಡನೂ ಸಹ ಎಲ್ಲವೂ ಬೆಳವಣಿಗೆಯಾಗಿ ಎಲ್ಲವೂ ಯಾವ ರೀತಿ ಇದ್ದಾವೆ ಇಲ್ಲಿ. ಇನ್ನು ಎಷ್ಟು ದಿನಕ್ಕೆ ಇದನ್ನು ಕಟಾವು ಮಾಡ್ತೀರಾ?
ಇನ್ನೊಂದು ವಾರ 8 ದಿನದೊಳಗೆ ಕಟಾವು ಮಾಡಿಬಿಡೋದ್ರಿ. ಇದು ತೊಂಡೆ ಸಾಯಿಲ್ ಅಂತ ಬಿಟ್ಟಿದ್ವಿ.
ಹಾಂ ಹಾಂ
ಈಗ ಆಲ್ರೆಡಿ ಒಂದು ವಾರ ಆಗೈತೆ ನೀರು ನಿಲ್ಲಿಸಿ, 8-10 ದಿನ ಆಗೈತೆ ನೀರು ನಿಲ್ಲಿಸಿ.
ಹಾಂ ಹಾಂ.
ಈಗ ತೊಂಡೆ ಭಾಳ ಇರೋದ್ರಿಂದ ತೊಂಡೆ ಅದನ್ನು ಬತ್ತಕ್ಕೋಸ್ಕರ ಇನ್ನೊಂದು ವಾರ ಬಿಟ್ಟಿದ್ವಿ ರೀ.
ಹ್ಞೂ ಹ್ಞೂ. ಅದ್ರ ಮೇಲೆಲ್ಲ ಹಿಂಗೆ ಡ್ರಮ್ ಹಾಕಿ ಹಿಂಗೆ ಉಳಿಸ್ತಾರಲ್ಲ, ಆ ರೀತಿ ಏನಾದರೂ ಮಾಡ್ತೀರಾ ಅಥವಾ ಅದೇ ಒಣಗಲಿ ಅಂತ?
ಇಲ್ಲ, ಅದೇ ಒಣಗ್ಬೇಕು ಈಗ. ಅಂದರೆ ಯಾಕಂದರೆ ಬಿಸಿಲು ಜಾಸ್ತಿ ಐತಲ್ಲ ಈಗ, ಅದೇನೇ ಎಲ್ಲ ಗೆಡ್ಡೆಗೆ ಸಾರಾಂಶ ಎಳೆದು ಬಿಡುತ್ತೆ ರೀ.
ಹಾಂ ಹಾಂ ಹಾಂ.
ಹಂಗಾಗಿ ಮಳೆ ಜಾಸ್ತಿ ಇತ್ತಪ್ಪ ಮತ್ತು ಅದು ಉಳಿಸ್ಲೇಬೇಕಾದಾಗ ಡ್ರಮ್ ಉಳಿಸ್ತೀವಿ ರೀ ಅದ್ರ ಮೇಲೆ.
ಹ್ಞೂ ಹ್ಞೂ.
ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಮಳೆ ಬರಲ್ಲ ಏನಿಲ್ಲಲ್ಲ, ಹಂಗಾಗಿ ಈಗ ಅದನ್ನೇ ಒಣಗಕ್ಕೆ ಬಿಟ್ಬಿಡ್ತೀವಿ ಗೆಡ್ಡೆ ಮೇಲೆ.
ನಾಟಿ ಮಾಡಿದ ಸಸಿ ಬೇಗ ಬರ್ತಾವ ಅಥವಾ ಹಿಂಗೆ ಬೀಜ ಚೆಲ್ಲಿರ್ತಾರಲ್ಲ ಅವು ಬೇಗ ಬರ್ತಾವ?
ನಾಟಿ ಮಾಡಿದ್ದೆ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಜಲ್ದಿ ಬರುತ್ತೆ. ಆದರೂ ಒಂದು ಸ್ವಲ್ಪ ಮೇಂಟೆನೆನ್ಸ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ರೀ ನಾಟಿ ಮಾಡಿದ್ದು.
ನಾಟಿ ಮಾಡಿದ್ದು. ಮುಂಜಾವ್ರೆ ಈಗ ನಾಟಿ ಮಾಡಿಸಿದ್ರಿ ಅಂತಂದ್ರಲ್ಲ, ಇದಕ್ಕೆ ಎಷ್ಟು ಖರ್ಚು ಬಂದಿದೆ ಇದು? ಸಸಿ ಸ್ಟಾರ್ಟಿಂಗಿಂದ ಸಸಿ ಒಟ್ಟೋಗಿ ಕೇಳಿದ್ರು, ಬೀಜ ತಂದಿದ್ದು, ಔಷಧ, ಗೊಬ್ಬರ, ಕೂಲಿಯರ್ದು ಎಲ್ಲ ಸೇರಿ ಖರ್ಚು ಎಷ್ಟು ಬಂದಿರ್ಬೋದು ಒಂದು ಅಂದಾಜಿನ ಪ್ರಕಾರ?
ಒಂದು 15ರಿಂದ 20 ಸಾವಿರ ಬಂದಿರ್ಬೋದು ನೋಡ್ರಿ.
15ರಿಂದ 20 ಸಾವಿರ.
15ರಿಂದ 20 ಸಾವಿರ ಟೋಟ್ಲು ಬೆಳೆ ಕಟಾವಾಗೋವರೆಗೂ.
ಹಾಂ ಹಾಂ. ಎಷ್ಟು kg ಒಟ್ಟೋಯ್ಕೊಂಡಿದ್ರಿ?
2.5 kg ಹುಟ್ಟೋಯ್ತಿದ್ದು ನೋಡ್ರಿ.
2.5 kg.
ಹ್ಞೂ, 1 kg ಬೀಜ 2,500 ಇತ್ತು ರೀ ಅವಾಗ.
1 kg ಬೀಜ ಎಷ್ಟಕ್ಕೆ ತಂದಿದ್ರಿ? 2,500.
2,400 ರೂಪಾಯಿ 1 kg ಬೀಜ.
ಹಾಂ ಹಾಂ. ಸ್ನೇಹಿತರೆ ನೋಡಿ, ಇದಕ್ಕೆಲ್ಲ ಈಗ 2,500 ರೂಪಾಯಿ ಬೀಜ ತಂದಿದ್ದಾರೆ, 2.5 kgವು. ಮತ್ತು ಈಗ ಖರ್ಚು ಎಲ್ಲ ಒಂದು 15ರಿಂದ 20 ಬಂದಿದೆ ಅಂತಾರೆ. ಇಳುವರಿನ ಎಷ್ಟು ನಿರೀಕ್ಷೆ ಮಾಡ್ತೀರಾ?
ಇಳುವರಿ ಒಂದು 60ರಿಂದ ಒಂದು 70 ಪ್ಯಾಕೆಟು ಟಾರ್ಗೆಟ್ ಐತ್ರಿ. ಒಂದು 5-10 ಹೆಚ್ಚು ಕಡಿಮೆ ಆಗುತ್ತೆ.
60ರಿಂದ 70.
ಹ್ಞೂ,
ಈಗಿನ ಮಾರ್ಕೆಟ್ ರೇಟು ಏನಿದೆ?
ನಡೀತೈತೆ ರೀ. 1000, 1200, 1500 ತನಕ ನಡೀತೈತೆ ರೀ 50 kg packet.
50 kg packet.
ಹ್ಞೂ.
ಒಂದು ವೇಳೆ 1000 ರೂಪಾಯಿ ಅಂತಂದ್ರೂ ಸಹ ಒಂದು 70 ಚೀಲ ಆದರೆ ಒಂದು 70,000, ಖರ್ಚು ಒಂದು 20 ಅಂದ್ರೂ 50,000 ಲಾಭ 4 ತಿಂಗಳಿಗೆ.
ಹಾಂ, ಒಂದು 70,000 ರೀ. 4 ತಿಂಗಳಿಗೆ, ಹೌದು ರೀ.
ಅದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಯಾವ ರೀತಿ ಮಾಡಿದ್ರಿ ಮಂಜು ಅವರೇ?
ಅದಕ್ಕೆ ಕಟ್ಟೋದು ಎಲ್ಲ ಮಡಿ ಮಾಡಿ ಎಲ್ಲ ಕಟ್ಟ ವ್ಯವಸ್ಥೆ ಮಾಡಿದ್ವಿ ರೀ. ಮಡಿ ಮಡಿ ತಿರುವಂಗೆ ಮಾಡಿದ್ವಿ.
ಹಾಂ, ಡ್ರಿಪ್ಪು, ಸ್ಪ್ರಿಂಕ್ಲೇರು?
ಇಲ್ರಿ, ಅವು ಬರ್ತವೆ, ಮಾಡಿಲ್ಲ. ಯಾಕಂತಂದ್ರೆ ಅವು ನೀರು ಸಬ್ಸೆಂಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಮಡಿ ಮಾಡಿ ಕಟ್ಟ ನೀರು ಬಿಟ್ಟಿದ್ದೀವಿ ರೀ.
ಅಂದರೆ ಕರೆಂಟ್ ಇದ್ದಾಗನೇ ಬಂದು ನೀರು ಕಟ್ಬೇಕು ನೀವು.
ಹೌದು ಹೌದು ರೀ, ಹೌದು ರೀ.